ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಎಸ್ ಟಿ ಸೋಮಶೇಖರ್ ಬಿಪಿ ಎಷ್ಟಿದೆ ಗೊತ್ತಾ? ಕನ್ನಡ ಜೈನ ಸಾಹಿತ್ಯ ಚರಿತ್ರೆ ಸಂಪುಟಗಳ ಲೋಕಾರ್ಪಣೆ. ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನ ರಸ್ತೆ ಕಾಂಕ್ರೀಟ್ ಉದ್ಘಾಟನೆ. ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರ ಬಿಪಿ ಎಷ್ಟಿದೆ ಗೊತ್ತಾ? ಇದೇನಿದು ಇಂತಹ ಪ್ರಶ್ನೆ ಎಂದು ಹಲವರು ಆಲೋಚಿಸಬಹುದು. ಇನ್ನು ಕೆಲವರು ಏನೇನೋ ಚಿಂತಿಸಬಹುದು. ಆದರೆ ಇಂದು ಕೆಂಗೇರಿ ಉಪನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ನಡೆದ ಉಚಿತ ಆರೋಗ್ಯ ಶಿಬಿರದಲ್ಲಿ ಎಸ್ ಟಿ ಸೋಮಶೇಖರ್ ಬಿಪಿ ಹಾಗೂ ಶುಗರ್ ಟೆಸ್ಟ್ ಮಾಡಿಸಿದಾಗ ಎಲ್ಲವೂ ಸಂಪೂರ್ಣ ನಾರ್ಮಲ್ ಆಗಿತ್ತು. ಎಸ್ ಟಿ ಸೋಮಶೇಖರ್ ಅಭಿಮಾನಿಗಳ ಬಳಗ ಹಾಗೂ ಕೆಂಗೇರಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ನಡೆದ ಬಿಜಿಎಸ್ ಆಸ್ಪತ್ರೆಯ ಸಹಯೋಗದೊಂದಿಗೆ ಆಯೋಜಿಸಿದ್ದ ಆರೋಗ್ಯ ಮೇಳ ಅತ್ಯಂತ ಯಶಸ್ವಿಯಾಗಿ ನಡೆಯಿತು.
ರಾಜೇಶ್ವರಿ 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 ಭಾಗ್ಯಮ್ಮ.
ಕಾರ್ಯಕ್ರಮ ಆಯೋಜಿಸಿದ್ದ ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಲಕ್ಷ್ಮೀ ಪ್ರಭು ಅವರು ಮಾತನಾಡಿ, ಸೋಮಶೇಖರ್ ಎಂದರೆ ಯಶವಂತಪುರ, ಯಶವಂತಪುರ ಎಂದರೆ ಸೋಮಶೇಖರ್, ಹಾಗಾಗಿ ಅವರ ಹೆಸರಿನಲ್ಲಿ ಈ ಮೇಳ ಆಯೋಜಿಸಿದ್ದೇವೆ ಎಂದು ತಿಳಿಸಿದರು.
ಸರ್, ನಮ್ಮ ಕ್ಷೇತ್ರ ಯಾವಾಗಲೂ ಎಸ್ ಟಿ ಎಸ್ ಅಭಿಮಾನಿಗಳ ಬಳಗ, ಎಸ್ ಟಿ ಎಸ್ ಕ್ಷೇತ್ರನೇ ನಮ್ಮದು. ಯಶವಂತಪುರ ಅಂದರೆ S T S, S T S ಅಂದರೆ ಯಶವಂತಪುರ. ಹಾಗಾಗಿ ನಾವು ಮೊದಲನೇ ಪ್ರಾಶಸ್ತ್ಯ ಕೊಡೋದು ನಮ್ಮ ಎಸ್ ಟಿ ಎಸ್ ಸೋಮಶೇಖರ್ ಅವರಿಗೆ.
ಕಾಂಗ್ರೆಸ್ ಜೊತೆ
ಖಂಡಿತವಾಗೂ ಸರ್.
ಎಲ್ಲೊಂದ್ ಕಡೆ ಪಕ್ಷದ ಪ್ರಚಾರಕ್ಕಾಗಿ ಕಾರ್ಯಕ್ರಮನ, ಚುನಾವಣೆ ಪ್ರಚಾರಕ್ಕೆ ಕಾರ್ಯಕ್ರಮನ, ಸೋಮಶೇಖರ್ ಅವರ ಅಸ್ತಿತ್ವದ ಕಾರ್ಯಕ್ರಮ?
ಖಂಡಿತವಾಗೂ ಸರ್. ಈಗ ಮಾಧ್ಯಮಗಳಲ್ಲಿ ಆಗ್ಬೋದು, ಖುದ್ದು ಸಾಹೇಬ್ರೇ ಹೇಳಿದ್ದಾರೆ, ಈ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ನನ್ನ ಕ್ಷೇತ್ರ, ನನ್ನ ಅಭಿವೃದ್ಧಿಗೆ ಮಾತ್ರ ನಾವು ಗಮನ ಅಂತ ನಾವು ಕೂಡ ನಮ್ಮ ಕ್ಷೇತ್ರದ ಜನ, ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ನಾವು ಮೊದಲನೇ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ.
ಇವತ್ತು ಹೆಲ್ತ್ ಕ್ಯಾಂಪಿನ ವಿಶೇಷಗಳೇನು, ಏನೇನು ಚೆಕ್ ಮಾಡಿಸ್ತಾ ಇದ್ದಾರೆ, ಎಷ್ಟು ಜನ ಬಂದಿದ್ದಾರೆ?
ಸರ್, ಇವತ್ತಿನ ಹೆಲ್ತ್ ಕ್ಯಾಂಪ್ ವಿಶೇಷ ಏನು ಅಂತಂದರೆ, ಈಗಾಗಲೇ ಮಾ ನೀವು ಮಾಧ್ಯಮದವರು ಬಿತ್ತನೆ ಮಾಡ್ತಾ ಇರೋ ಹಾಗೇನೆ ಕರೋನಾ ಬರ್ತಾ ಇದೆ, ಕರೋನಾ ತಂಗಿ, ಕರೋನಾ ತಮ್ಮ ಬರ್ತಾ ಇದೆ ಅಂತ ನೀವೇ ಮಾಧ್ಯಮಗಳಲ್ಲಿ ಬಿತ್ತನೆ ಮಾಡ್ತಾ ಇದ್ದೀರಿ. ನಾವು ಅದನ್ನು ಮುಖ್ಯ ವಾಹಿನಿಯಲ್ಲಿ ಇಟ್ಕೊಂಡು ಇವತ್ತು ಮೊದಲು ವರ್ಷದ ಮೊದಲನೇ ಕಾರ್ಯಕ್ರಮವಾಗಿ ಜನಗಳಿಗೆ ಆರೋಗ್ಯದ ಬಗ್ಗೆ ಒಂದು ಮಾಹಿತಿಯನ್ನು, ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಿ ಅನ್ನೋದನ್ನ ಈ ಶಿಬಿರದ ಮೂಲಕ ನಾವು ಎಚ್ಚರಿಸ್ತಾ ಇದ್ದೀವಿ. ಹಾಗಾಗಿ ಬಿ ಜಿ ಎಸ್ ಅವರ ವತಿಯಿಂದ ಅವ್ರನ್ನ ಕೇಳ್ಕೊಂಡಾಗ, ವೇಣುಗೋಪಾಲ್ ಅವ್ರನ್ನ ಕೇಳ್ಕೊಂಡಾಗ ಮಾಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ನಾವು ಒಂದು ಬೃಹತ್ ಮೇಳದಲ್ಲಿ ಮಾ ಬೃಹತ್ ದೊಡ್ಡದಾಗಿ ಮಾಡಬೇಕು ಅಂದ್ಕೊಂಡಿದ್ವಿ. ಇವತ್ತು ಸ್ವಲ್ಪ ಮೀಡಿಯಮ್ ಆಗಿ ಮಾಡ್ತಾ ಇದ್ದೀವಿ ಸರ್. ಹಾಗೆ
ಇಲ್ಲಿ ಯಾರಾದ್ರೂ ಆಪರೇಷನ್ ಬಂದಂದ್ರೆ ಉಚಿತನ ಅಥವಾ ಚಾರ್ಜ್?
ಖಂಡಿತವಾಗೂ ಸರ್ಜರಿ. ಆಮೇಲೆ ನಾನು ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಸುಮಾರು ಹನ್ನೆರಡು ಹದಿಮೂರು ಡಿಪಾರ್ಟ್ಮೆಂಟ್ಗಳು ಬಂದಿದೆ. B P, sugar, E C G, E N T, ಮೂಳೆ, ಕಿಡ್ನಿ ಪ್ರತಿಯೊಂದು ಕೂಡ ಬರ್ತಾ ಇದೆ, ಬಂದಿದೆ ಈಗ ಆಲ್ರೆಡಿ. ಆಮೇಲೆ ಉಚಿತವಾಗಿ ನಾವು ಕನ್ನಡಕಗಳನ್ನ ಕೂಡ ಕೊಡ್ತಾ ಇದ್ದೀವಿ. ಆಮೇಲೆ ಎಸ್ಪೆಷಲಿ ಉಚಿತವಾಗಿ ಔಷಧಿಯನ್ನು ಕೊಡ್ತಾ ಇದ್ದೀವಿ, ಗುಳಿಗೆಗಳು, ಮಾತ್ರೆಗಳನ್ನು ಅವರೇನು ಹೊರಗಡೆ ತಗೊಳ್ಳೋ ಹಾಗಿಲ್ಲ, ಅದನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಏನಾದರೂ ಅವ್ರಿಗೆ ನೆಸೆಸಿಟಿ ಇದ್ದು, ಕನ್ನಡಕ ಇದು ಸಾರಿ ಆಪ್ರೇಷನ್ ಸರ್ಜರಿ ಏನಾದ್ರು ಇತ್ತು ಅನ್ನೋದಾದರೆ ಅವರನ್ನು ಖುದ್ದು ಬಿ ಜಿ ಎಸ್ ಅವರೇ ಒಂದು ದಿನಾಂಕ ಹೇಳ್ತಾರೆ. ಆ ದಿನಾಂಕದಿಂದ ಇಲ್ಲಿ ಜನ ಬಂದರೆ ಅವರನ್ನು ಕರ್ಕೊಂಡು ಹೋಗಿ ಉಚಿತವಾಗಿ ಸರ್ಜರಿಯನ್ನು ಮಾಡಿ ಉಚಿತವಾಗಿ ಅವರನ್ನ ಕರ್ಕೊಂಡು ಬಂದು ಅವ್ರ ಮನೆಗೆ ತಲುಪಿಸುವಂಥ ಪೂರ್ತಿ ಪ್ಯಾಕೇಜ್ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಸರ್.
ಯಶವಂತಪುರ ವಿಧಾನಸಭಾ ಕ್ಷೇತ್ರ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಯೋಗಾನಂದ ಮಾತನಾಡಿ, ಸೋಮಶೇಖರ್ ಅವರ ಜನಪ್ರಿಯ ಕಾರ್ಯದಿಂದ ಆರೋಗ್ಯ ಮೇಳವು ಯಶಸ್ವಿಯಾಗುತ್ತಿದೆ ಎಂದು ತಿಳಿಸಿದರು.
ಆರೋಗ್ಯ ಶಿಬಿರ ಎಸ್ ಟಿ ಸೋಮಶೇಖರ್ ಅಭಿಮಾನಿ ಬಳಗ ಮತ್ತು ಕೆಂಗೇರಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಆರೋಗ್ಯ ಆಯೋಜನೆ ಮಾಡಿದ್ದಾರೆ. ಇವತ್ತು ನಿಮ್ಗೆ ಗೊ ಅಂದ್ಕೊಂಡಾಗೆ ಆರೋಗ್ಯವೇ ಭಾಗ್ಯ. ಆರೋಗ್ಯ ಭಾಗ್ಯ ಅನ್ನೋದು ಆರೋಗ್ಯ ಮೇಳ ಮಾಡಿದ್ರೆ ತಪ್ಪೇನಿಲ್ಲ. ಪಕ್ಷಾತೀತವಾಗಿ ಪಕ್ಷ ಪಕ್ಷದ ವತಿಯಿಂದ ಮಾಡಿದರೂ ಕೂಡ, ಪಕ್ಷದ ಶಾಸಕರ ನೇತೃತ್ವದಲ್ಲಿ ಕೂಡ ಮಾಡಿದರೂ ಕೂಡ ಅದಕ್ಕೆ ಯಾವುದೇ ರಾಜಕೀಯದ ಬೆರೆಸೋದು ಅವಶ್ಯಕತೆ ಇಲ್ಲ. ಯಾಕೆಂದರೆ ಆರೋಗ್ಯದ ಶಿಬಿರ ಇದು. ನಿರ್ಗತಿಕರಿಗೆ, ಬಡವರಿಗೆ ಒಂದು ಹೆಲ್ಪ್ ಆಗಬೇಕು. ಅವ್ರನ್ನ ಕನ್ನಡಕ ಕಣ್ಣು ಕಾಣದವ್ರಿಗೆ ಬಿ ಪಿ, ಶುಗರು ಮತ್ತು ಮೂಲಕ್ಕೆ ಆರ್ಥೋಪೆಡಿಕ್ ಸಂಬಂಧಪಟ್ಟ ಕಾಯಿಲೆ, ಇ ಸಿ ಜಿ ಮತ್ತು ಎಲ್ಲ ಸಂಬಂಧ ಸುಮಾರು ಹದಿಮೂರು ಹದಿನಾಲ್ಕು ಡಿಪಾರ್ಟ್ಮೆಂಟ್ಗಳು ಬಂದು ಇವತ್ತು ಸೇವೆ ಮಾಡ್ತಾಯಿದ್ದಾರೆ ಬಿ ಜಿ ಎಸ್ ಗ್ಲೆಂಜಸ್ ಅಂತ ಸಹಯೋಗದೊಂದಿಗೆ. ಒಂದು ಜನಗಳಿಗೆ ಸಹ ಬಡವ ನಿರ್ಗತಿಕರಿಗೆ ಒಂದು ತಲುಪಬೇಕು. ಆ ಆರೋಗ್ಯ ಶಿಬಿರದಲ್ಲಿ ಒಂದು ಹೆಲ್ಪ್ ಆಗಬೇಕು, ಸಹಾಯ ಆಗಬೇಕು. ಯಾರು ಮಾಡಿ ಅದರ ಉಸ್ತುವಾರಿಯಾಗಿ ಲಕ್ಷ್ಮಿಯವರು, ಬಾಬು ಲಕ್ಷ್ಮೀ, ಲತಾ ಅವರು, ಅನುಪಮ್ ಅವರು, ಕಾಂತ ಅವರು, ಸುಮಾರು ಮಹಿಳೆಯರು ಬ ಸೇರಿಕೊಂಡು ಮಾಡಿದ್ದಾರೆ. ಅವರು ಕೂಡ ನಮ್ಮ ಕೆಂಗೇರಿ ಭಾಗ ಜನತೆ ಪರವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾರೆ.
ಮುಖಂಡರಾದ ಪ್ರಭು ಮಾತನಾಡಿ, ಅನುಪಮ ಪಂಚಾಕ್ಷರಿ ಅವರ ಸಹಕಾರದಿಂದ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತಿದೆ ಎಂದು ತಿಳಿಸಿದರು.
ಈ ಆಯೋಜನೆ ಮಾಡಿದ್ದು ಈ ಸಾಹೇಬರು ಎಸ್ ಟಿ ಎಸ್ ಸ್ವಾಭಿಮಾನ ಅಭಿಮಾನಿ ಬಳಗದಿಂದ. ಆದರೆ ಇದರ ಮುಖ್ಯ ಉಸ್ತುವಾರಿ ಅನುಪಮ ಪಂಚಾಕ್ಷರ್ ಅವರು ಈ ಹೊಸ ವರ್ಷದ ಕಾರ್ಯಕ್ರಮಕ್ಕೆ ಬ್ಲಾಕ್ ಅಧ್ಯಕ್ಷರಿಗೆ ಹೇಳಿ ಇದ್ರ ಮುಖಾಂತರ ತುಂಬ ಅನುಕೂಲ ಆಗಲಿ. ಮ ಈಗೇನೆಂದರೆ ಕಾಯಿಲೆ ಎಲ್ಲ ಎಲ್ಲ ಬರ್ತಾ ಇದ್ದಾವೆ, ರೋಗಗಳು ಒಂದೊಂದೊಂದಲ್ಲ. ಕೋವಿಡ್ ಬಂದಾದಮೇಲೆ ಸುಮಾರು ಈಗಲೂ ಕೆಮ್ಮು ನೆಗಡಿ ಅಂತ ತುಂಬ ಬರ್ತವೆ. ಒಂದು ಹದಿಮೂರು ಹದಿನಾಲ್ಕು ಟೆಸ್ಟ್ಗಳನ್ನು ಉಚಿತವಾಗಿ ಮಾಡ್ತಾಯಿದ್ದಾರೆ. ಆಮೇಲೆ ಕಣ್ಣಿನ ದೃಷ್ಟಿಯನ್ನು ಚಿ ಹತ್ರದಾಗಲಿ ದೂರದಾಗಲಿ ಎರಡು ರೀಡಿಂಗ್ನು ಉಚಿತವಾಗಿ ಗ್ಲಾಸ್ ಕೊಡ್ತಾಯಿದ್ದಾರೆ. ಕಣ್ಣು ಆಪ್ರೇಷನ್ ಇರೋಂಥದ್ದು ಇದ್ದರೆ, ಅವರು ಮೇಜರ್ ಇದ್ದರೆ ಈ ಒಂದು ದಿನ ತಾರೀಕು ನಿಗದಿ ಮಾಡ್ತಾರೆ. ಅವ್ರದ್ದೇ ಗಾಡಿ ಬರುತ್ತು ಬಿ ಜಿ ಎಸ್ ಅವ್ರದ್ದೇ. ಅಲ್ಲಿ ಕರ್ಕೊಂಡು ಹೋಗಿ ಅವ್ರನ್ನ ಟ್ರೀಟ್ಮೆಂಟ್ ಮಾಡಿ ತಿರ್ಗಾ ತಿರ್ಗಾ ಯಾವ ಜಾಗಕ್ಕೆ ಅವರು ಪಿಕಪ್ ಮಾಡಿದ್ರು ಅದೇ ಜಾಗಕ್ಕೆ ತಗೊಂಬಂದ್ಬಿಟ್ಟು ಅವ್ರನ್ನ ಈ ಏನು ಮೆಡಿಷನ್ ಇರ್ಬೋದು, ಒಂದು ಹದಿನೈದು ದಿನ ಮೆಡಿಷನ್ ಇದ್ದರು ಅವರೇ ಉಚಿತವಾಗಿ ಮೆಡಿಷನನ್ನು ಕೊಡ್ತಾರೆ. ಮೂಲ ಹೇಳ್ಬೇಕಂದ್ರೆ ಇಲ್ಲಿ ಪಕ್ಷ ಇದು ಇಲ್ಲ, ಎಸ್ ಟಿ ಸೋಮಶೇಖರ್ ಪರವಾಗಿ ಇರೋರೇ ಜಾಸ್ತಿ. ಆ ಸ್ವಾಭಿಮಾನಕ್ಕೆ ಮಹಿಳಾ ಸ್ವಾಭಿಮಾನ ಏನು ಇದೆ, ಈ ಇವರೆಲ್ಲ ಸೇರ್ಕೊಂಡು ಇಂಟ್ರೆಸ್ಟ್ ತಗೊಂಡು ಈ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಲಕ್ಷ್ಮೀ ಪ್ರಭುರಾಜ್ ಅವರು ಅವರೂ ತುಂಬ ಎಫೆಕ್ಟ್ ಹಾಕಿದ್ದಾರೆ. ಹಾಕಿ ಸುಮಾರು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟು ಬರಲ್ವರೆಗೂ ಈ ಥರ ಒಳ್ಳೆ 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 ಕಾರ್ಯಕ್ರಮ ಮಾಡಲಿ ಅಂತ ನಾನು ಶುಭಾರೈಸ್ತೀನಿ.
ಏನು ಏನು ಅನುಕೂಲ ಕೊಡ್ತಾ ಇದ್ದಾರೆ ಇಲ್ಲಿ?
ಕನ್ನಡಕ್ಕೆ ಕನ್ನಡಕ್ಕೆ
ಹಾಂ, ಕೊಡ್ತಾ ಇದ್ದಾರೆ. ಅನುಕೂಲ ಇದೆಯಾ ಇದರಿಂದ?
ಖಂಡಿತ ಇದೆ ಸರ್. ಇದರಿಂದ ನಮಗೆ ಒಳ್ಳೆ ಮಾಹಿತಿ ಸಿಗುತ್ತೆ, ಏನು ಅಂತ ಗೊತ್ತಾಗುತ್ತೆ ಮುಂದಕ್ಕೆ. ತುಂಬ ಖುಷಿ ಆಯಿತು, ತುಂಬ ಸಂತೋಷ ಆಯಿತು.
ಕ್ಯಾಂಪ್ ನಿಮ್ಗೆ ಅನುಕೂಲ ಆಗಿದೆಯಾ?
ಎಲ್ಲಿ ಕ್ಯಾಂಪ್ ಹೋಗಿಲ್ವ ಇವಾಗ? ಇಲ್ಲ.
ಹಾಂ,
ಹ್ಞೂ ಆಯಿತು. ಇವಾಗ ಇವಾಗೇನೆ ಬಂದಿರೋದು.
ಬಂದಿದ್ದಾರೆ.
ಹ್ಞೂ ಇವಾಗ ನೋಡಿಕೊಂಡ್ರೆ ಇದು ಗೊತ್ತಾಗುತ್ತೆ, ಇದ್ಗಳಿಗೆ ಗೊತ್ತಾಗಲ್ಲ.
ಹ್ಞೂ ಹಾಂ,
ಹೌದು, ಒಳ್ಳೆಯದು.
ಸೊ ಇದು ಕ್ಯಾಂಪ್ ಮಾಡ್ತಿರೋದು ಒಳ್ಳೇದು. ಮಾಡ್ಸಕ್ ಬಂದಿದ್ರಿ?
ನನ್ನ ಕಣ್ಣು ನೋವು, ತಲೆನೋವು, ಮತ್ತೆ ಮಂಡಿ ಕಾಲು ನೋವು ತೋರ್ಸಾಯ್ತು.
ಹ್ಞೂ, ತೋರ್ಸಿದ್ರಾ? ಹ್ಞೂ,
ಆಪ್ರೇಷನ್ಗೆ ಹೇಳಿದ್ದಾರೆ, ಆಪ್ರೇಷನ್ಗೆ ಹೋಗ್ಬೇಕು.
ಸೊ ಇಲ್ಲಿ ಬಂದಿದ್ದಕ್ಕೆ ಅನುಕೂಲ ಆಗಿದೆಯಾ ಈ ಫ್ರೀ ಕ್ಯಾಂಪ್ಗೆ?
ಹಾ, ಪರವಾಗಿಲ್ಲ, ಅನುಕೂಲ ಆಗಿದೆ.
ಪರವಾಗಿಲ್ಲ.
ಇವಾಗ ಆಪ್ರೇಷನ್ ಮಾಡ್ತಾರಲ್ವಾ, ಫ್ರೀ ಆಗಿ ಮಾಡ್ತಾರೆ.
ಹಾಂ,
ನಮ್ಮಂಥವ್ರಿಗೆ ಬಡವ್ರಿಗೆ ಹೆಲ್ಪ್ ಆಗುತ್ತಲ್ವಾ, ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ.
ಹ್ಞೂ
ಎಂಟು ಗಂಟೆಗೆ ಬಸ್ ಬರುತ್ತೆ ಬನ್ನಿ ಅಂದವ್ರೆ.
ಹ್ಞೂ
ಅದೇ ಕೇಳ್ಕೊಂಡೆ, ಏನಾದ್ರು ದುಡ್ಡು ಕಟ್ಬೇಕಾ, ಏನಿಲ್ಲ ಫ್ರೀ ಅಂತ ಹೇಳವ್ರೆ. ನೋಡ್ರಿ.
ಇನ್ನು ತೋರಿಸಿಲ್ಲ, ಇನ್ನೂ ತೋರಿಸಿಲ್ಲ.
ಇನ್ನು ತೋರಿಸಿಲ್ಲ, ತೋರಿಸ್ಬೇಕು. ಅನುಕೂಲ ಆಗತ್ತೆ ಅಂತ ಗ್ಯಾರಂಟಿ.
ಗ್ಯಾರಂಟಿ. ಅದಕ್ಕೆ ಬ ಸೊಂಟ ನೋವು, ಮಂಡಿ ನೋವು, ಕಣ್ಣು ತುಂಬ ಇದಾಗಿ ನಿಮ್ಮ ಮುಖನೇ ಕಾಣಲ್ಲ, ಹಂಗೆ ಆಗಿಬಿಟ್ಟದೆ.
ಆರೋಗ್ಯ ಮೇಳವು ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತಿದ್ದು, ಸೋಮಶೇಖರ್ ಅವರ ಸಹಕಾರದಿಂದ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಲಾಗುತ್ತಿದೆ ಎಂದು ಸ್ವಾಭಿಮಾನ ಮಹಿಳಾ ಟ್ರಸ್ಟ್ನ ಅಧ್ಯಕ್ಷೆ ಡಾಕ್ಟರ್ ಅನುಪಮಾ ಪಂಚಾಕ್ಷರಿ ಹರ್ಷ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಲತಾ, ಸುಮಾ, ಕಾತ್ಯಾಯಿನಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕನ್ನಡ ಜೈನ ಸಾಹಿತ್ಯ ಚರಿತ್ರೆ ಸಂಪುಟಗಳ ಲೋಕಾರ್ಪಣಾ ಸಮಾರಂಭ ನಡೆಯಿತು. ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಆಯೋಜಿಸಿದ್ದ ಸಮಾರಂಭದಲ್ಲಿ ಕೃತಿ ಕುರಿತು ವಿಶ್ರಾಂತ ಪ್ರಾಧ್ಯಾಪಕ ಖ್ಯಾತ ವಿಮರ್ಶಕ ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯ, ವಿಮರ್ಶಕರು ಪ್ರಾಧ್ಯಾಪಕರಾದ ಆಶಾದೇವಿ ಮಾತನಾಡಿದರು. ಅಂತಾರಾಷ್ಟ್ರೀಯ ಖ್ಯಾತಿಯ ಬಹುಶ್ರುತ ವಿದ್ವಾಂಸ ನಾಡೋಜ ಡಾಕ್ಟರ್ ಹಂಪ ನಾಗರಾಜಯ್ಯ ಕೃತಿ ಲೋಕಾರ್ಪಣೆ ಮಾಡಿದರು. ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಅಧ್ಯಕ್ಷ ನಾಡೋಜ ಡಾಕ್ಟರ್ ಕೃಷ್ಣ ಅಧ್ಯಕ್ಷತೆ ವಹಿಸಿದ್ದರು. ಸಂಪುಟಗಳ ಸಂಪಾದಕ ಹಿರಿಯ ವಿದ್ವಾಂಸ ಡಾಕ್ಟರ್ ಎಸ್ ಪಿ ಪದ್ಮಪ್ರಸಾದ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಂ ಪ್ರಕಾಶಮೂರ್ತಿ ಸ್ವಾಗತಿಸಿದರು. ಕವಿ ಡಾಕ್ಟರ್ ಎಸ್ ರಾಮಲಿಂಗೇಶ್ವರ ವಂದಿಸಿದರು. ಕುಮಾರಿ ಪೂಜ್ಯಾ ಮೋಹನ್ ಪ್ರಾರ್ಥಿಸಿದರು. ಡಾಕ್ಟರ್ ಜಿ ಬಿ ಮಹೇಶ್ವರಿ ಕಾರ್ಯಕ್ರಮ ನಿರೂಪಿಸಿದರು.
ಅವರುಗಳಿಗೆ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಘಟಕಗಳ ವಿವಿಧ ವಿಧಾನಸಭಾ ಕ್ಷೇತ್ರ ಘಟಕಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಡಾಕ್ಟರ್ ಎಸ್ ಪಿ ಪದ್ಮಪ್ರಸಾದ ಪ್ರಸಾದ್ ಅವರ ಕುಟುಂಬ ವರ್ಗದವರು, ಹಿತೈಷಿಗಳು, ಸ್ನೇಹಿತರುಗಳು ತಾವೆಲ್ಲರೂ ಕೂಡ ಆಗಮಿಸಿದಿರಿ. ತಮಗೆ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ಡಾಕ್ಟರ್ ಕ್ಷಮೆಯಲ್ಲಿ ಎಚ್ ಎನ್ ರಾಜಶ್ ರಾಜ್ಯಶ್ರೀ ಅವರು ಇವತ್ತಿನ ಈ ಸಭೆಯಲ್ಲಿ ಇದ್ದಾರೆ. ಸುಂಕಂ ಗೋವರ್ಧನ್ ಅವರು, ಗಂಗಾಂಬಿಕೆ ಗೋವರ್ಧನ್ ಅವರು, ಹಾಗೇನೆ ಇನ್ನು ಅನೇಕ ವಿದ್ವಾಂಸರು ಇವತ್ತಿನ ಈ ಸಭೆಯಲ್ಲಿ ಉಪಸ್ಥಿತರಿದ್ದೀರಿ. ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಕಾರ್ಯಕ್ರಮದ ಆರಂಭದಲ್ಲಿ ವೇದಿಕೆಯ ಕಾರ್ಯಕ್ರಮ ಪ್ರಾರಂಭವಾಗುವ ಮುನ್ನ ಕಾರ್ಯಕ್ರಮಕ್ಕೆ ತಮ್ಮ ಭರತನಾಟ್ಯದಿಂದ ಕಾರ್ಯಕ್ರಮಕ್ಕೆ ಶುಭಾರಂಭ ಮಾಡಿಕೊಟ್ಟಂತಹ ಕುಮಾರಿ ಸಿ ದೀಕ್ಷಾಗಳಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ, ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೇನೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆಯನ್ನ ನಡೆಸಿಕೊಟ್ಟಂತಹ ಕುಮಾರಿ ಪೂಜಾ ಮೋಹನ್ ಅವರಿಗೆ, ತುಮಕೂರಿನ ಸಂಗೀತ ವಿದುಷಿಗಳು, ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇವತ್ತಿನ ಈ ಕಾರ್ಯಕ್ರಮವನ್ನ ಅತ್ಯಂತ ಅಚ್ಚುಕಟ್ಟಾಗಿ, ಬಹುಶಃ ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಭಿತ್ತಿಪತ್ರ ಇದೆ, ಜೊತೆಗೆ ಶಕ್ತ್ಯಾನುಸಾರ ಕೈ ಜೋಡಿಸಿದೆ ಅನ್ನೋದು ಬಿಟ್ರೆ ಬಹುತೇಕ ಕೆಲಸ ಕಾರ್ಯಗಳನ್ನ ಮಾಡಿರ್ತಕ್ಕಂಥವ್ರು ನನ್ನ ಸೋದರ ಶ್ರೀಯುತ ಡಾಕ್ಟರ್ ಎಸ್ ರಾಮಲಿಂಗೇಶ್ವರ ಅವರು, ಸಿಸಿರಾರ್ ಅವರು, ಶೇಷಾದ್ರಿಪುರಂ ಶಿಕ್ಷಣ ದಸ್ತಿ ಸಂಸ್ಥೆಯ ಉಪನ್ಯಾಸಕರು, ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ನಿರೂಪಣೆಯನ್ನ ಮಾಡ್ತಾ ಇರ್ತಕ್ಕಂಥ ಇದೇ ಕಾಲೇಜಿನ ಕನ್ನಡ ಪ್ರಾಧ್ಯಾಪಕರಾದಂತಹ ಸೋದರಿ ಡಾಕ್ಟರ್ ಜಿ ಬಿ ಮಹೇಶ್ವರಿ ಅವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ಮಾಧ್ಯಮದ ಬಂಧುಗಳು, ಹಾಗೇನೆ ನಾಡಗೀತೆಯನ್ನ ಹಾಡಿದಂತಹ ಅಂಬುಜಾ ಬೀರೇಶ್ ಅವರು, ಸಾಮಾಜಿಕ ಕಾರ್ಯಕರ್ತರಾಗಿರ್ತಕ್ಕಂಥ ಹನುಮೇಗೌಡರು, ಹೀಗೆ ಅನೇಕರು ವಿವಿಧ ವಲಯಗಳಿಂದ ಇವತ್ತಿನ ಈ ಕಾರ್ಯಕ್ರಮವನ್ನ ಸಾಕ್ಷೀಕರಿಸಲಿಕ್ಕೆ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಮತ್ತೊಮ್ಮೆ ಜೈನ ಸಾಹಿತ್ಯ ಚರಿತ್ರೆಯ ಆರು ಸಂಪುಟಗಳನ್ನ ಬಿಡುಗಡೆ ಮಾಡಲಿಕ್ಕೆ.
ಮೆತ್ತಗಿದ್ರೂ ಗಟ್ಟಿಗಿರುತ್ತೆ, ವಿಚಾರದ ದೃಷ್ಟಿಯಿಂದ ತೂಕಬದ್ಧವಾಗಿರುತ್ತೆ. ಒಳ್ಳೆ ಚಿನ್ನ ತೂಗ್ದಂಗೆ ತೂಗಿ ಮಾತನಾಡತಕ್ಕಂತಹ ಶಕ್ತಿ ಇರುವ ನರಹಳ್ಳಿ ಬಾಲಸುಬ್ರಹ್ಮಣ್ಯಂ ಮತ್ತು ಆಶಾದೇವಿ ಅವರಿಬ್ಬರು ಒಪ್ಕೊಂಡು ಬಂದಿರತಕ್ಕಂಥದ್ದು ಅವ್ರ ಮಾತುಗಳನ್ನು ಕೇಳುವುದಕ್ಕೆ ನಿಮ್ಮ ಹಾಗೆ ನಾನು ಕೂಡ ಕುತೂಹಲಾವಶನಾಗಿದ್ದೇನೆ. ಸಾಧ್ಯವಾದ ನಾನು ಅಲ್ಲಿ ಕೂತ್ಕೊಂಡು ಕೇಳೋದಕ್ಕೂ ಕೂಡ ನಾನು ಆಸೆ ತುಡಿತಾ ಇದೆ. ನಮ್ಮ ಕನ್ನಡ ಸಾಹಿತ್ಯವನ್ನು ನಾವು ನನ್ನ ನನಗೆ ಹೆಚ್ಚು ಅವರೇ ಮಾತನಾಡೋದಕ್ಕೆ ನಾವು ಮೀಸಲಿಲ್ಲ. ಒಳ್ಳೆ ರಾಜ್ಭವನ್ ಗವರ್ನರ್ ಪ್ರೋಗ್ರಾಮ್ ಥರ ಎಲ್ಲ ಸಮಯ ಎಲ್ಲ ಹಾಕಿಕೊಟ್ಬಿಟ್ಟಿದ್ದಾರೆ. ಅದರಿಂದ ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಕನ್ನಡ ಸಾಹಿತ್ಯದ ಒಂದು ವಿಮರ್ಶನ ದೃಷ್ಟಿಯಿಂದ.
ಸೊ ಹೀಗಾಗಿ ಇದೊಂದು ಸಂಸ್ಥೆ ಮಾಡುವ ಕೆಲಸವನ್ನು ಪದ್ಮಪ್ರಸಾದ್ ಮಾಡ್ಯಾರೆ ಎನ್ನುವಂಥದ್ದು ಬಹಳ ಮುಖ್ಯವಾದ ಸಂಗತಿ. ಇಂಥದ್ದನ್ನು ಮಾಡುವಾಗ ಒಂದು ಕಲ್ಚರಲ್ ರೆಸ್ಪಾನ್ಸಿಬಿಲಿಟಿ ಇರಬೇಕಾಗತ್ತೆ. ಇಲ್ಲದೇ ಇದ್ದರೆ ಈ ಕೆಲಸವನ್ನು ಮಾಡೋದಿಲ್ಲ. ಊರ್ ದನ ಕಾಯ್ದು ದೊಡ್ಡ ಬೋರೇಗೌಡ ಅಂತ ಅನ್ನಿಸ್ಕೊಳ್ತಾರೆ ಅಂತ ನಮ್ಮಲ್ಲಿ ಹಳ್ಳಿ ಕಡೆ ಒಂದು ಮಾತಿದೆ. ಇದು ಈಗಾಗಲೇ ಪದ್ಮಪ್ರಸಾದ್ ಪ್ರಸ್ತಾಪ ಮಾಡಿದಾಗೆ ಟೀಕೆಗಳನ್ನು ಇವರು ಎದುರಿಸಲೇಬೇಕಾಗತ್ತೆ. ಎಷ್ಟೆಷ್ಟು ಟೀಕೆ ಬರುತ್ತೋ ಅಷ್ಟಷ್ಟು ನಿಮ್ಮ ಕೃತಿಯ ಮಹತ್ವ ಜಾಸ್ತಿ ಆಗುತ್ತೆ ಅನ್ನೋದನ್ನು ನೀವು ಪರಿಭಾವಿಸ್ಬೇಕು. ಇದರ ಬಗ್ಗೆ ಯಾರೂ ಮಾತನಾಡದೇ ಇದ್ದರೆ ನಿರ್ಲಕ್ಷ್ಯ ಮಾಡಿದಾಗೆ. ಟೀಕೆಗೆ ಅವಕಾಶ ಇದೆ ಅಂತಂದರೆ, ಟೀಕೆ ಮಾಡ್ತಾರೆ ಅಂತಂದರೆ ಅದನ್ನು ಗುರುತಿಸ್ತಿದ್ದಾರೆ ಅಂತ. ಹೌದು, ಧರ್ಮದ ನೆಲೆಯಲ್ಲಿ ಸಾಹಿತ್ಯವನ್ನು ನಾವು ಅಧ್ಯಯನ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ಪ್ರಶ್ನೆಯನ್ನು ಯಾರು ಬೇಕಾದರೂ ಎತ್ತುವ ಸಾಧ್ಯತೆ ಇದ್ದೇ ಇದೆ. ಅದೊಂದೇ ಪ್ರಶ್ನೆ ಅಲ್ಲ, ಇನ್ನು ಅನೇಕ ಪ್ರಶ್ನೆಗಳು ಇದನ್ನು ಓದಿದಾಗ ಸಾಧ್ಯ ಆಗತ್ತೆ.
ತುಲನಾತ್ಮಕ ಅಧ್ಯಯನಕ್ಕೂ ಕೂಡ ಬಹಳ ಪೂರಕವಾಗಿ ನಿಲ್ಲುತ್ತೆ ಈ ಕೃತಿಗಳು ಅನ್ನುವಂಥದ್ದು. ಆಮೇಲೆ ನಮ್ಮ ಹಂಪನ ಅವರು ಅದರ ಹಿಂದೆ ಒಂದು ನೈತಿಕ ಶಕ್ತಿಯಾಗಿ ಇದ್ದು ಈ ಕೆಲಸವನ್ನ ಮಾಡಿಸಿದ್ರು ಅನ್ನುವಂಥದ್ದು ಕೂಡ ತುಂಬಾ ಸಂತೋಷದ ಸಂಗತಿ. ನನಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಪ್ರತಿಯೊಬ್ಬರನ್ನು ಗಮನಿಸ್ತಾ ಇದ್ದೆ. ನಮ್ಮ ಪ್ರಕಾಶ್ ಮೂರ್ತಿ ಅವರು ಹೇಳಿದ ಮಾತು ಚೆನ್ನಾಗಿದೆ, ಎಲ್ಲರೂ ಕೂಡ ಬಿಡುವು ಮಾಡಿಕೊಂಡು ಬಂದವರು.
ಏನೂ ಇಲ್ಲದೆ ಬಿಡುವಾಗಿದ್ದೀನಪ್ಪ ಅಂತ ಬಂದವರಲ್ಲ. ಹಾಗಾಗಿ ಬಿಡುವು ಮಾಡಿಕೊಂಡು ಬಂದಿದ್ದಾರೆ ಅಂದ್ರೆ ಪ್ರ ಪದ್ಮಪ್ರಸಾದರವರ ವಿದ್ವತ್ತಿಗೆ, ಅವರ ಕೆಲಸಕ್ಕೆ ಎಷ್ಟು ಮಹತ್ವ ಮತ್ತು ಗೌರವ ನೀವೆಲ್ಲ ಕೊಟ್ಟಿದ್ದೀರಿ ಅನ್ನೋದು ಇವತ್ತು ಇಲ್ಲಿ ಬಹಳ ಚೆನ್ನಾಗಿ ಎದ್ದು ಕಾಣ್ತಾ ಇರುವಂತಹದ್ದು. ಡಾಕ್ಟರ್ ಹಂಪನಾ ಅವರು ಕೂಡ ನಮ್ಮ ಪದ್ಮಪ್ರಸಾದರವರ ಸಾಧನೆ ಬಹಳ ದೊಡ್ಡದು ಅಂತ ಹೇಳಿ ಅವರು ಮೆಚ್ಚಿಕೊಂಡಿದ್ದಾರೆ. ಇವತ್ತು ನಮ್ಮ ನಾಡಿನ ಬಹಳ ದೊಡ್ಡ ವಿದ್ವಾಂಸರು ಹಂಪನಾ ಅವರು, ಅವರ ಬಾಯಲ್ಲಿ ಇಂಥ ಒಂದು ಮಾತು ಅವ್ರು ಪಡ್ಕೊಂಡಿದ್ದಾರಲ್ಲ ನಮ್ಮ ಪದ್ಮಪ್ರಸಾದರವರು ನಿಜಕ್ಕೂ ಅದೃಷ್ಟವಂತರು ಅಂತ ನಾನಾದ್ರೂ ಕೂಡ ಅಂದ್ಕೊಂಡಿದ್ದೇನೆ. ಆಮೇಲೆ ಇದೊಂದು ಕನ್ನಡಕ್ಕೆ ಕೊಟ್ಟಂತ ಒಂದು ಮೌಲಿಕ ಕೊಡುಗೆ ಅನ್ನುವಂಥದ್ದನ್ನ ಡಾಕ್ಟರ್ ಹಂಪನಾ ಅವರು ಹೇಳಿದ್ದಾರೆ.
ಕಾರ್ಯಕ್ರಮದಲ್ಲಿ ಮೂರು ಕೃತಿಗಳನ್ನ ಲೋಕ ಲೋಕಾರ್ಪಣೆಯಲ್ಲಿ ಭಾಗವಹಿಸಿ ಕೃತಿಗಳ ಕುರಿತು ಮಾತಾಡಿದ್ದಾರೆ. ಅವರಿಗೆ ನಿಮಗೆ ನಮ್ಮ ಎರಡೂ ಸಂಸ್ಥೆಗಳ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಎಂ ಎಸ್ ಆಶಾದೇವಿ ಮೇಡಮ್ ಅವರಿಗೆ ನಾನು ಅರ್ಪಿಸ್ತಾ ಇದ್ದೇನೆ. ಈ ಸಮಾರಂಭದ ಕೇಂದ್ರ ವ್ಯಕ್ತಿಗಳು ಪದ್ಮಪ್ರಸಾದ್ ಬಹಳ ಸಂಕ.
ಕೆಂಗೇರಿಯ ಐತಿಹಾಸಿಕ ದೇವಾಲಯಗಳಲ್ಲಿ ಒಂದಾದ ಶ್ರೀ ಯಲ್ಲಮ್ಮ ದೇವಿ ದೇವಸ್ಥಾನದ ರಸ್ತೆಗೆ ಕಾಂಕ್ರೀಟ್ ಕಾಮಗಾರಿ ಮುಕ್ತಾಯಗೊಂಡಿದ್ದು, ರಸ್ತೆಯನ್ನು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಉದ್ಘಾಟಿಸಿದರು. ನಂತರ ಶ್ರೀ ಯಲ್ಲಮ್ಮ ದೇವಿಯ ದರ್ಶನ ಪಡೆದು ಪುನೀತರಾದರು. ಸಮಾರಂಭದಲ್ಲಿ ಮುಖಂಡರಾದ ವೈಕೃಷ್ಣ, ಪುರುಷೋತ್ತಮ್, ಅನುಪಮ ಪಂಚಾಕ್ಷರಿ, ಕಿರಣ್ ಕುಮಾರ್, ಮೈಲಸಂದ್ರ ಮಂಜುನಾಥ್, ನಾಗರಾಜ್, ಪ್ರಭಾಕರ್, ಶೈಲೇಶ್, ಸಜ್ಜದ್ ಬಾಬು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಭಾಗಂ ದೇವೇಭ್ಯೋ ವಿದದಾಧ್ಯಾಯಂ ಪ್ರಚಂದ್ರಮಾಶ್ಚರತಿ ದೀರ್ಘಮಾಯುಃ ಶ್ರೀರ್ವರ್ಚಸ್ವಮಾಯುಷ್ಯಮಾನೋಸ್ಯಮಾವೇದ ಶೋಭಮಾನಂ ಮಹೀಯತೆ ಧಾನ್ಯಂ ಧನಂ ವಸುಂ ಬಹುಪುತ್ರಲಾಭಂ ಶತಸಂವತ್ಸರಂ ದೀರ್ಘಮಾಯುಃ ಎಲ್ಲಮಾಸುಲಾಭ ಪ್ರಸಾದೇನ ಸರ್ವಾಭೀಷ್ಟಸಿದ್ಧಿರಸ್ತು. ಕೃಷ್ಣ ಸರ್ ಒಂಚೂರು.